ಕೇಂದ್ರ ಸರ್ಕಾರ 2019ರ ಆಗಸ್ಟ್ 5ಕ್ಕೆ 370ನೇ ವಿಧಿಯನ್ನು ರದ್ದುಗೊಳಿಸುತ್ತೆ. ಈ ಬಳಿಕ ಜಮ್ಮು ಕಾಶ್ಮೀರವನ್ನ ಮತ್ತು ಲಡಾಖನ್ನ ಪ್ರತ್ಯೇಕ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಘೋಷಿಸಿದೆ. ಈ ಕಡೆ ಜಮ್ಮು ಕಾಶ್ಮೀರ ಶಾಸನ ಸಭೆಯನ್ನ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಆದ್ರೆ, ಆ ಕಡೆ ಲಡಾಖ್ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿ ಇರುವಂತಹ ಕೇಂದ್ರಾಡಳಿತ ಪ್ರದೇಶ. 1947ರಿಂದಾನೇ ಕೇಂದ್ರಾಡಳಿತ ಪ್ರದೇಶದ ಬೇಡಿಕೆ ಹೊಂದಿದಂಥ ಲಡಾಖ್ನ ಲೇಹ್ ಜಿಲ್ಲೆಯ ಜನ ಜಮ್ಮು ಕಾಶ್ಮೀರದಿಂದ ಪ್ರತ್ಯೇಕವಾದ ಬಳಿಕ ಸಂಭ್ರಮಿಸ್ತಾರೆ. ಆದರೆ ಕಾರ್ಗಿಲ್ನ ಆಗಸ್ಟ್ 5ನ್ನ ಕಪ್ಪು ದಿನವನ್ನಾಗಿ ಪರಿಗಣಿಸ್ತಾರೆ. ದಿನ ಕಳೆದಂತೆ ತಮಗೆ ಈ ಹಿಂದೆ ಎಲ್ಲಾ ಪ್ರಾತಿನಿಧ್ಯವನ್ನ ಕಳ್ಕೊಂಡಂತ ಬಗ್ಗೆ ಮನವರಿಕೆ ಆದಂತ ಲೇಹ್ನ ಜನರು ಈಗ ಎಚ್ಚೆತ್ಕೊಂಡಿದ್ದಾರೆ. ಹಲವು ವರ್ಷಗಳಿಂದ ರಾಜಕೀಯ ಕಾರಣಗಳಿಂದಾಗಿ ಸೃಷ್ಟಿಯಾಗಿದ್ದಂಥ ಪರಸ್ಪರರ ವಿರುದ್ಧದ ಅಸಮಾಧಾನ, ಹಗೆತನಗಳನ್ನ ಬದಿಗೊತ್ತಿ ಲೇಹ್ ಕಾರ್ಗಿಲ್ ಜನ ಈಗ ಒಂದಾಗಿದ್ದಾರೆ. ಲಡಾಖ್ಗೆ ರಾಜ್ಯತ್ವ, 6ನೇ ಪರಿಚ್ಛೇದಕ್ಕೆ ಸೇರ್ಪಡೆ, ಸಾರ್ವಜನಿಕ ಸೇವಾ ಆಯೋಗ PSA Leh ಮತ್ತು ಕಾರ್ಗಿಲ್ಗೆ ತಲಾ ಒಂದು ಲೋಕಸಭಾ ಸ್ಥಾನ ನೀಡಬೇಕು ಅಂತ ಒಟ್ಟು ಪ್ರಮುಖ 4 ಬೇಡಿಕೆಗಳನ್ನ ಮುಂದಿಟ್ಟು ನಿರಂತರವಾಗಿ ಹೋರಾಟ ನಡೆಸ್ತಿದ್ದಾರೆ. ಈ ನಡುವೆ ಸ್ಥಳೀಯ ಪದವಿ ಮತ್ತು ಸಂಶೋಧಕ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಕೇಳುವವರೇ ಇಲ್ಲ. 370ನೇ ವಿಧಿಯನ್ನ ರದ್ದುಪಡಿಸಿದ ನಂತರ ಲಡಾಖ್ನ ಜನತೆಗೆ ತಮ್ಮ ಸಂಸ್ಕೃತಿ, ಭೂಮಿ, ಪರಿಸರ ಸಮತೋಲನವನ್ನ ಕಾಪಿಟ್ಟುಕೊಳ್ಳೋದೇ ಸವಾಲಾಗಿ ಪರಿಣಮಿಸಿದೆ. ಈ ನಿಟ್ಟಿನಲ್ಲಿ ಲಡಾಖ್ನ ಹಿರಿಯ ಜೀವಗಳು ಹೋರಾಟದ ಹಾದಿಯನ್ನ ತುಳಿದಿದ್ದಾರೆ. ಇನ್ನೊಂದು ಕಡೆ ಯುವಜನರು ತಮ್ಮ ಇಂದಿನ ಮತ್ತು ಮುಂದಿನ ಪೀಳಿಗೆಯ ಉಳಿವಿಗಾಗಿ, ಕಾನೂನು ರಕ್ಷಣೆಗಾಗಿ ಆಂದೋಲನಕ್ಕೆ ಧುಮುಕಿದ್ದಾರೆ. ಯುವಜನರ ಆಕ್ರೋಶ ಸಂಘರ್ಷವಾಗಿ ಬದಲಾಗಿ 4 ಜೀವಗಳನ್ನು ಬಲಿ ತೆಗೆದುಕೊಂಡಿದೆ. ವಿದ್ಯಾರ್ಥಿಗಳು, ಸಂಶೋಧನಾ ವಿದ್ಯಾರ್ಥಿಗಳು ಅರ್ಹತೆ ಇದ್ರೂ ಉದ್ಯೋಗ ಇಲ್ಲದೇನೆ ತಮ್ಮದೇ ನೆಲದಲ್ಲಿ ಉದ್ಯೋಗ ಕೈಜಾರಿ ಬೇರೆ ರಾಜ್ಯದ ಅಭ್ಯರ್ಥಿಗಳ ಕೈ ಸೇರ್ತಾ ಇರೋದನ್ನ ನೋಡಿ ನಲುಗ್ತಾ ಇದ್ದಾರೆ. ಈ ಬಗ್ಗೆ eedina.com ಜೊತೆ ಮಾತನಾಡಿದಂತ ಲಡಾಖ್ ಸಂಶೋಧನಾ ವಿದ್ಯಾರ್ಥಿ ಸಂಘಟನೆಯ ಮುಖಂಡ ಲಿಯಾಖತ್ ಅಲಿ, 370ನೇ ವಿಧಿ ರದ್ದು ಮಾಡಿದ ಬಳಿಕ ಅತಿ ಹೆಚ್ಚು ಸಮಸ್ಯೆ ಎದುರಿಸ್ತಾ ಇರೋದು ನಿರುದ್ಯೋಗಿಗಳು. 370ನೇ ವಿಧಿ ಜಾರಿಯಲ್ಲಿದ್ದಾಗ ನಾವು ಜಮ್ಮು ಕಾಶ್ಮೀರದ ವಿದ್ಯಾರ್ಥಿಗಳಾಗಿದ್ದೆವು. ಲಡಾಖ್ನ ವಿದ್ಯಾರ್ಥಿಗಳು ವಿದ್ಯಾರ್ಜನೆ ಬಳಿಕ ಉದ್ಯೋಗಕ್ಕಾಗಿ ಅಧಿಕ ಅವಕಾಶ ಇರುವಂತಹ ಜಮ್ಮು ಕಾಶ್ಮೀರಕ್ಕೆ ಸಾಗ್ತಾ ಇದ್ವು. ಆದ್ರೆ ಈಗ ಪರಿಸ್ಥಿತಿ ಹಾಗಿಲ್ಲ, ನಮ್ಗೆ ಎಲ್ಲೂ ಸಹ ಸರಿಯಾದ ಅವಕಾಶ ಇಲ್ದಂತಾಗಿದೆ ಅಂತ ಹೇಳ್ತಾರೆ.
मेरा नाम लियाकत अली, PhD scholar, KMC LU Khwaja Mohiuddin Language University Lucknow. और जैसा कि आप लोगों के इल्म में है सर, अभी कंट्रेक्चुअल लेक्चरर्स का जो हमारे यहाँ भर्ती हो रही है, रिक्रूटमेंट हो रहा है, उसमें तकरीबन लोकल जो है वो नदारद है। तकरीबन हमारे यूनिवर्सिटी और कॉलेजेस में पांच कॉलेज आते हैं एक यूनिवर्सिटी के अंदर, लद्दाख यूनिवर्सिटी के अंदरून में। उसमें तकरीबन तकरीबन कम से कम 70 से 80 फैकल्टी मेंबर को कॉन्ट्रैक्ट में लिया जाता है। और इससे पहले गुज़िश्ता हम चंद सालों की बात करें तो हमें ये बोल के वहाँ पे हमें अप्लाई होने नहीं दे रहे थे कि आप लोगों के पास पीएचडी नहीं है। लेकिन आजकल के दौर में हम बात करें और present current situation में तकरीबन तकरीबन हमारे पास एक छोटे से लद्दाख जैसे एरिया में 300 से plus PhD scholar है। ये हमारे लिए फख्र की बात है। और हमें क्या करते हैं कि हम इन 300 पीएचडी स्कॉलर्स को किससे मुकाबला करना पड़ता है? जम्मू कश्मीर के लोगों से मुकाबला करना पड़ता है, आउटसाइडर से मुकाबला करना पड़ता है, वो हमारे बस में नहीं है।
ಒಟ್ಟು 59,146 ಕಿಲೋಮೀಟರ್ ವಿಸ್ತೀರ್ಣ ಹೊಂದಿರುವಂಥ ಲಡಾಖ್ನಲ್ಲಿ ಒಟ್ಟು 6 ಪದವಿ ಕಾಲೇಜ್ಗಳಿದೆ. ಅವುಗಳು ಲಡಾಖ್ ವಿಶ್ವವಿದ್ಯಾಲಯದಡಿ ಬರುತ್ತೆ. ಲೇಹ್, ಖಲ್ಸ್ತಿ, ನುಬ್ರಾ, ಕಾರ್ಗಿಲ್, ಜಂಸ್ಕರ್, ಡ್ರಾಸ್ ಅನುಕ್ರಮವಾಗಿ 3 ಸರ್ಕಾರಿ ಪದವಿ ಕಾಲೇಜುಗಳು ಲೇಹ್ನಲ್ಲಿ, 3 ಕಾರ್ಗಿಲ್ ಜಿಲ್ಲೆಯಲ್ಲಿ ಇದೆ. ಆದರೆ ಸ್ನಾತಕೋತ್ತರ ಪದವಿ ಕೇಂದ್ರಗಳಿರೋದು ಎರಡೇ ಎರಡು. ಒಂದು ಲೇಹ್ನಲ್ಲಿದ್ರೆ ಮತ್ತೊಂದು ಕಾರ್ಗಿಲ್ನಲ್ಲಿ ಇದೆ. 370ನೇ ವಿಧಿ ರದ್ದು ಮಾಡ್ತಾ ಇದ್ದಂತೆನೆ ಕೇಂದ್ರ ಸರ್ಕಾರ ಲಡಾಖ್ನ ಅಭಿವೃದ್ಧಿಗಾಗಿ ಯೋಜನೆಗಳ ಜೊತೆಗೆ ಸಿಂಧು ಕೇಂದ್ರ ವಿಶ್ವವಿದ್ಯಾಲಯ ಸ್ಥಾಪನೆಗೆ ಘೋಷಣೆ ಮಾಡತ್ತೆ. ಆದರೆ ಅದಿನ್ನೂ ನಿರ್ಮಾಣ ಕಾರ್ಯನೇ ಪೂರ್ಣ ಆಗಿಲ್ಲ. ನೋಡುಗರಿಗೆ ಲಡಾಖ್ ಈಗ ಅಭಿವೃದ್ಧಿ ಆಗ್ತಾ ಇರುವಂತ ಕೇಂದ್ರಾಡಳಿತ ಪ್ರದೇಶ. ಆದರೆ ತಂಪು ಮರುಭೂಮಿಯಾದಂಥ ಲಡಾಖ್ ಜನರ ಸಮಸ್ಯೆಗಳು ವಿವರಿಸಲಾಗದಷ್ಟು, ಊಹಿಸಲಾಗದಷ್ಟು ಕಠಿಣ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ದೇಶದ ಇತರೆ ರಾಜ್ಯಗಳಲ್ಲಿ ವಿದ್ಯಾರ್ಥಿಗಳು ಮೂಲಭೂತ ಸೌಕರ್ಯ ಕೊರತೆ, ಶಿಕ್ಷಕರ ಕೊರತೆ, ಅಧಿಕ ಶುಲ್ಕ ಮೊದಲಾದ ಸಮಸ್ಯೆಗಳಿಗೆ ಮೈಯೊಡ್ಕೊಂಡಿದ್ರೆ ಲಡಾಖ್ನಲ್ಲಿ ಈ ಸಮಸ್ಯೆ ಜೊತೆಗೆ ಹವಾಮಾನನೂ ಒಂದು ತೊಡಕಾಗಿದೆ. ಲಡಾಖ್ನಲ್ಲಿ ಇರೋದೇ ಬೆರಳೆಣಿಕೆಯ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು. ಅಲ್ಲಿಗೆ ಪ್ರತಿನಿತ್ಯ ಸಂಚರಿಸೋದು ವಿದ್ಯಾರ್ಥಿಗಳಿಗೆ ಇರುವಂಥ ಸವಾಲು. ತಾಪಮಾನ -35 ಡಿಗ್ರಿಗೂ ಕೆಳಗೆ ಇರುವಂಥ ಪ್ರದೇಶದಲ್ಲಿ ವಿದ್ಯಾರ್ಥಿಗಳು ಪ್ರತಿನಿತ್ಯ ಹಿಮದ ನಡುವೆ ಸಾಗಿ ಶಾಲಾ ಕಾಲೇಜನ್ನ ತಲುಪಬೇಕು. ಇದರಿಂದಾಗಿ ಕೊಂಚ ಆರ್ಥಿಕವಾಗಿ ಸಬಲರಾಗಿರುವವರು ಸ್ನಾತಕೋತ್ತರ ಪದವಿ ಮತ್ತು ಸಂಶೋಧನೆಗಾಗಿ ತಮ್ಮ ಮಕ್ಕಳನ್ನ ಬೇರೆ ಬೇರೆ ದೇಶಗಳಿಗೆ ಕಳಿಸ್ತಾರೆ. ಆದರೆ ಆರ್ಥಿಕವಾಗಿ ದುರ್ಬಲ ಆಗಿರುವಂತಹ ಕುಟುಂಬಗಳ ಮಕ್ಕಳಿಗೆ ಶಿಕ್ಷಣ ಅನ್ನೋದು ಇಂದಿಗೂ ಕೈಗೆಟುಕದ ಹಣ್ಣು. ಶಿಕ್ಷಣ ಪಡೆಯೋದು ಒಂದ್ ರೀತಿಯ ಬಿಕ್ಕಟ್ಟಿನ ಸ್ಥಿತಿ ಆದ್ರೆ ಶಿಕ್ಷಣ ಪಡೆದ ಬಳಿಕ ಮುಂದೇನು ಅನ್ನೋದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. 370ನೇ ವಿಧಿ ರದ್ದತಿಗೂ ಮುನ್ನ ಜಮ್ಮು ಕಾಶ್ಮೀರ ಸಾರ್ವಜನಿಕ ಸೇವಾ ಆಯೋಗ ಭರ್ತಿ ಮಾಡುವಂತ ಗೆಜೆಟೆಡ್ ಹುದ್ದೆಗಳಲ್ಲಿ ಲೇಹ್ ಮತ್ತು ಕಾರ್ಗಿಲ್ನ ಯುವಜನರು ಸಾಮಾನ್ಯವಾಗಿ ಒಂದು ನ್ಯಾಯಯುತ ಪಾಲನ್ನ ಪಡಿತಾ ಇದ್ರು. ಲಡಾಖ್ ತಂಪು ಮರುಭೂಮಿ ಪ್ರದೇಶವಾದ ಕಾರಣ ಸರ್ಕಾರಿ ಹುದ್ದೆಗಳ ಅವಕಾಶ ಜಮ್ಮು ಕಾಶ್ಮೀರದಲ್ಲಿ ಅಧಿಕವಾಗಿ ಇರ್ತಾ ಇತ್ತು. ಪ್ರತಿ ವರ್ಷ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡಲಾಗ್ತಾ ಇತ್ತು. ನೇಮಕಾತಿ ಪ್ರಕ್ರಿಯೆಯಲ್ಲಿ ಲೇಹ್ ಮತ್ತು ಕಾರ್ಗಿಲ್ನ ವಿದ್ಯಾವಂತ ಯುವಜನರು ಉತ್ಸಾಹದಿಂದ ಭಾಗಿಯಾಗ್ತಾ ಇದ್ರು. ಕಾರ್ಗಿಲ್ ಡೆಮೊಕ್ರೆಟಿಕ್ ಅಲಯನ್ಸ್ KDA ಸದಸ್ಯ ಸಜ್ಜಾದ್ ಕಾರ್ಗಿಲ್ ಹೇಳುವಂತೆ, 2010ರ ನಂತರ ಜಮ್ಮು ಕಾಶ್ಮೀರದಲ್ಲಿ ಹುದ್ದೆಗಳಿಗೆ ವಿದ್ಯಾವಂತ ಯುವಕರ ಆಯ್ಕೆಯೂ ಹೆಚ್ಚಾಗಿತ್ತು. ಸ್ಥಳೀಯವಾಗಿ ಎಷ್ಟೇ ಕಷ್ಟದ ಸ್ಥಿತಿ ಇದ್ರೂ ಸಹ ಲಡಾಖಿ ಪೋಷಕರು ತಮ್ಮ ಮಕ್ಕಳನ್ನ ದೇಶದ ಇತರೆ ಭಾಗಗಳ ಶಾಲಾ ಕಾಲೇಜುಗಳಿಗೆ ಕಳಿಸಿ ವಿದ್ಯಾಭ್ಯಾಸವನ್ನ ಕೊಡ್ತಾ ಇದ್ರು. ಆದ್ರೆ 370ನೇ ರದ್ದತಿಗೂ ಮುನ್ನ ಲಡಾಖ್ನ ಅನೇಕ ಅಭ್ಯರ್ಥಿಗಳನ್ನ ಸಹಾಯಕ ಪ್ರಾಧ್ಯಾಪಕರು ಮತ್ತು ಉಪನ್ಯಾಸಕರಾಗಿ ಆಯ್ಕೆ ಮಾಡಲಾಗಿತ್ತು. ಕೆಲವರು ಶ್ರೀನಗರ ಮತ್ತು ಜಮ್ಮುವಿನ ಕಾಲೇಜುಗಳಲ್ಲಿ ಸೇವೆಯನ್ನ ಸಲ್ಲಿಸ್ತಿದ್ದಾರೆ ಅಂತ ಹೇಳ್ತಾರೆ. ಸೊ 2019ರ ಆಗಸ್ಟ್ 5ರಿಂದ ಸಾರ್ವಜನಿಕ ಉದ್ಯೋಗ ನೇಮಕಾತಿ ಸ್ಥಗಿತವಾಗಿದೆ. ಜಮ್ಮು ಮತ್ತು ಕಾಶ್ಮೀರದಿಂದ ಲಡಾಖ್ ಅನ್ನ ಬೇರ್ಪಡಿಸಿ ಪ್ರತ್ಯೇಕ ಕೇಂದ್ರಾಡಳಿತ ಪ್ರದೇಶ ಸ್ಥಾಪಿಸಿದೆ. ಇದರಿಂದಾಗಿ ಲಡಾಖ್ನ ಯುವಕರಿಂದ ಸಾರ್ವಜನಿಕ ಉದ್ಯೋಗಾವಕಾಶವೇ ಇಲ್ಲದಂತಾಗಿದೆ. ಇತ್ತ ಲಡಾಖ್ನಲ್ಲೂ ನೇಮಕಾತಿ ಇಲ್ದೇನೆ, ಅತ್ತ ಜಮ್ಮು ಕಾಶ್ಮೀರದಲ್ಲೂ ಅವಕಾಶ ಇಲ್ದೇನೆ ಲಡಾಖ್ನ ಪ್ರತಿಭಾವಂತ ವಿದ್ಯಾರ್ಹತೆ ಹೊಂದಿರುವಂತಹ ಯುವಜನರು ಅತಂತ್ರರಾಗಿದ್ದಾರೆ. ಸದ್ಯ UPSC ಆಕಾಂಕ್ಷಿಗಳ ನೇಮಕಾತಿ ನಡೀತಾ ಇದೆ. ಆದ್ರೆ ಅದರಲ್ಲೂ ನಮಗೆ ಕಾನೂನುಬದ್ಧವಾಗಿ ಸಿಗ್ಬೇಕಾದಂತ ಉದ್ಯೋಗ ಅವಕಾಶ ಸಿಗ್ತಾ ಇಲ್ಲ ಅಂತ ಆರೋಪಿಸ್ತಾರೆ ಸಂಶೋಧನಾ ವಿದ್ಯಾರ್ಥಿ ಲಿಯಾಖತ್ ಅಲಿ.
जैसे कि आपके इल्म में है कि यहाँ पर सितंबर अक्टूबर के बाद जो है वो पूरा लद्दाख जो है वो ज़मीनी सतह और आसमानी सतह से क्या हो जाता है, पूरे हिंदुस्तान से कट ऑफ हो जाता है। अब हम जैसे रिमोट एरिया से आके दिल्ली में रहने वाले, कश्मीर में रहने वाले लोगों से क्या कंपेयर कर सकते हैं? नहीं कर सकते। वीसी साहब का कहना यह है कि भाई, हम UGC norms के हिसाब से जो है वो रिक्रूटमेंट कर रहे हैं, लेकिन जबकि UGC norms clear cut कहता है कि वहाँ की पॉपुलेशन के हिसाब से आप रिक्रूटमेंट कर सकते हैं, लेकिन वो यहाँ पर हमें देखने को नहीं मिल रहा है। और प्रेजेंट अभी मैं खुद शाहिद हूँ, गवाह हूँ, मैंने खुद contractual as a lecturer, assistant professor के लिए फॉर्म अप्लाई किया था। हमारे उर्दू में छह सीट थी। हम लोकल छह फुल फ्लेज्ड PhD, दो JRF और दो नेट, आठ में से सिर्फ एक PhD scholar को लिए, दो PhD scholar को लिया जाता है और बाकी चार स्कॉलर, जो चार जो PhD हैं, जो पिछले 5 सालों से अपनी खिदमत अंजाम दे रहे थे, उनको भी नहीं लिया जाता है। कि अब हमने उनसे सवाल आप किया कि भैया, इनकी क्या खता है? चलो, हम नेट है, हम JRF है, अभी हमारी PhD मुकम्मल नहीं है तो हम इसमें नहीं आ सकते, लेकिन आप इनकी क्या खता है, इनकी क्या मजबूरी है? तो कहते हैं कि जनाब मन, इनका API score जो है वो काफी कमजोर होता है बनिस्बत आउटसाइडर के। अब जब आउटसाइडर के आपको बनिस्बत होता है तो जनाब मन, आप लोग लिखते ही क्यों हैं कि हम प्रेफरेंस देंगे लोकल्स को? फिर लिखो ही मत, प्रेफरेंस क्यों लिखते हो? जब आपको आउटसाइडर ही को लेना है, बाहर वालों को फौकियत देनी है, फौकियत देनी है बनिस्बत लोकल के, तो आप कॉलेज में लिखते क्यों हो? और खुश करते हैं कि हमें आउटसाइडर को will be preference देंगे, लेकिन जब इंटरव्यू की हम बात करते हैं, जब वहां पे हम जाते हैं, तो वहां पे हमें बिल्कुल बिल्कुल जो है वो नजरअंदाज किया जाता है। और अभी कम से कम कॉलेज में, पांच कॉलेज में मेरे पास डाटा मौजूद है, 78 आउटसाइडर्स है। 78 आउटसाइडर्स को कॉलेज, पांच कॉन्शियस कॉलेज में लिया गया यूनिवर्सिटी के में।
Out of
80 में।
Out of 80 there is
कम से कम, हाँ, कम से कम 78 से फिगर में उन लोगों को बाहर सिर्फ कॉलेज में। और यूनिवर्सिटी की अगर बात करें तो यूनिवर्सिटी में पांच लोकल, पांच आउटसाइडर, एक लोकल को लिया जा रहा है। तो कुल मिलाकर यूनिवर्सिटी और कॉलेज में तकरीबन तकरीबन 100 है, 100 प्लस सीट्स है। उसमें लोकल कितने आप रिक्रूटमेंट करते हैं? सिर्फ 5 या 10, उससे ज्यादा नहीं करते।
370ರ ವಿಧಿ ರದ್ದತಿ ಬಳಿಕ ಜಮ್ಮು ಮತ್ತು ಕಾಶ್ಮೀರದಲ್ಲಿ 3 ಬಾರಿ ಖಾಲಿ ಹುದ್ದೆಗಳಿಗೆ ನೇಮಕಾತಿ ಪಡೆದಿದೆ. ಆದರೆ ಲಡಾಖ್ನಲ್ಲಿ ಈವರೆಗೂ ನೇಮಕಾತಿ ಪ್ರಕ್ರಿಯೆ ನಡೆದೇ ಇಲ್ಲ. UPSC ಕೆಲವು ಹುದ್ದೆಗಳ ನೇಮಕಾತಿ ಮಾಡ್ತಾ ಇದ್ದು ಅದರ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ನಡೀತಾ ಇದೆ. ಆದರೆ ಕಾಲೇಜು ಮಟ್ಟದಲ್ಲಾಗ್ಲಿ ಅಥವಾ ವಿಶ್ವವಿದ್ಯಾಲಯ ಮಟ್ಟದಲ್ಲಾಗ್ಲಿ ಯಾವುದೇ ನೇಮಕಾತಿ ನಡೆದಿಲ್ಲ. ಲಡಾಖ್ನಲ್ಲಿ ಒಟ್ಟು 6 ಪದವಿ ಕಾಲೇಜುಗಳಿದ್ದು ಪ್ರತಿ ಕಾಲೇಜಿನಲ್ಲಿ 60ಕ್ಕೂ ಅಧಿಕ ಹುದ್ದೆಗಳು ಖಾಲಿ ಇದೆ. ಈ ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು ಅಂತ ಲಡಾಖ್ ವಿಶ್ವವಿದ್ಯಾಲಯ ಹೇಳ್ತಿದೆ. ಆದರೆ ನಾವು ಈ ಪ್ರಕ್ರಿಯೆ ವಿರುದ್ಧವಾಗಿದ್ದೇವೆ. ಕಾಲೇಜುಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರು ಮೊದಲಾದ ಹುದ್ದೆಗಳನ್ನು ಉನ್ನತ ಶಿಕ್ಷಣದ ಆಧಾರದಲ್ಲಿ ಭರ್ತಿ ಮಾಡಬೇಕು ಸರಿ, ಆದರೆ ಸ್ಥಳೀಯರಿಗೆ ಪ್ರಾತಿನಿಧ್ಯ ಇರಬೇಕು. ಜಮ್ಮು ಕಾಶ್ಮೀರದಲ್ಲಿ ಲಡಾಖ್ ಜನರಿಗೆ ಉದ್ಯೋಗ ಪಡೆಯುವಂತ ಅರ್ಹತೆ ಇಲ್ಲ ಅಂದಾಗ ಲಡಾಖ್ಗೆ ಬಂದು ಜಮ್ಮುವಿನ ಜನ ಉದ್ಯೋಗ ಪಡೆಯೋಕೆ ಅವಕಾಶವನ್ನ ಯಾಕೆ ನೀಡಬೇಕು ಅಂತ ಪ್ರಶ್ನೆ ಮಾಡ್ತಾರೆ ಲಿಯಾಖತ್ ಅಲಿ. ಸೊ ಜಮ್ಮು ಕಾಶ್ಮೀರದಲ್ಲಿ ಎಲ್ಲಾ ನೇಮಕಾತಿಗೂ ಸ್ಥಳೀಯರಿಗೆ ಪ್ರಾತಿನಿಧ್ಯ ಇದೆ, ಮೀಸಲಾತಿ ಇದೆ. ಆದರೆ ಲಡಾಖ್ನಲ್ಲಿ ಇವೆಲ್ಲವೂ ಬರೀ ಲಿಖಿತವಾಗಿದೆ. ಸದ್ಯ 1 ವರ್ಷದ ಅವಧಿಗೆ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡಲಾಗ್ತಾ ಇದೆ. ಆದರೆ ಅದರಲ್ಲೂ ಬರೀ 20% ಸ್ಥಳೀಯರಿಗೆ, 80% ಬೇರೆ ರಾಜ್ಯಗಳಾದ ಉತ್ತರ ಪ್ರದೇಶ್, ಜಮ್ಮು, ಬಿಹಾರದ ಅಭ್ಯರ್ಥಿಗಳಿಗೆ ಅವಕಾಶವನ್ನ ನೀಡಲಾಗ್ತಾ ಇದೆ ಅಂತ eedina.comಗೆ ಪ್ರತಿಕ್ರಿಯಿಸುತ್ತಾ ತಮ್ಮ ದೂರನ್ನ ಹೇಳಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಯಾವುದೇ ಉದ್ಯೋಗಕ್ಕೂ ಸ್ಥಳೀಯರಾಗಿರೋದು ಅಗತ್ಯ, ಸ್ಥಳೀಯರಿಗೆ ಆದ್ಯತೆ. ಆದರೆ ಲಡಾಖ್ನಲ್ಲಿ ಈ ಚಿತ್ರಣ ತೀವ್ರ ಭಿನ್ನವಾಗಿದೆ. ನಮಗೆ ಅತ್ತ ಜಮ್ಮು ಕಾಶ್ಮೀರದಲ್ಲೂ ಅವಕಾಶ ಇಲ್ಲ, ಈ ಕಡೆ ಲಡಾಖ್ನಲ್ಲೂ ಇಲ್ಲ ಎಂಬಂತೆ ಈ ಜನರ ಪರಿಸ್ಥಿತಿಯಾಗಿದೆ. ಸೊ ಜಮ್ಮು ಕಾಶ್ಮೀರದಲ್ಲಿ ಹಲವು ಹುದ್ದೆಗಳಿಗೆ ಸ್ಥಳೀಯರಿಗೆ ಮಾತ್ರ ಅರ್ಜಿ ಸಲ್ಲಿಸೋಕೆ ಅವಕಾಶ ಇದೆ. ಆದರೆ ಲಡಾಖ್ನಲ್ಲಿ ಯಾರು ಬೇಕಾದರೂ ಉದ್ಯೋಗಕ್ಕಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಲಡಾಖ್ನಲ್ಲಿ 1 ವರ್ಷದ ಅವಧಿಗೆ ಸಹಾಯಕ ಪ್ರಾಧ್ಯಾಪಕ ಹುದ್ದೆಗಾಗಿ 40% ರಿಂದ 50% ಲಡಾಖ್ ಸಂಶೋಧಕರು ಅರ್ಜಿಯನ್ನು ಸಲ್ಲಿಸ್ತಾರೆ. ಈ ಪೈಕಿ 15% ರಿಂದ 20% ಹುದ್ದೆಗಳಿಗೆ ಮಾತ್ರ ಲಡಾಖಿ ಸಂಶೋಧಕರನ್ನ ಆಯ್ಕೆ ಮಾಡಲಾಗಿದೆ. ಉಳಿದಂತೆ ಜಮ್ಮು, ಉತ್ತರ ಪ್ರದೇಶ್, ಬಿಹಾರ್ ಹೀಗೆ ಬೇರೆ ಬೇರೆ ರಾಜ್ಯದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗಿದೆ.
ಇನ್ನೂ ಕೆಲವು ಹುದ್ದೆಗಳ ಆಯ್ಕೆಗೆ PhD ಮಾಡಿರೋದು ಕಡ್ಡಾಯ ಆಗಿದ್ರೂ ಸಹ ಉಪರಾಜ್ಯಪಾಲರ ಅಧಿಕಾರ ದುರ್ಬಳಕೆ ಮಾಡಿ PhD ಇಲ್ಲದವರನ್ನು ಆರಿಸಿದ್ದಾರೆ. ಲಡಾಖಿಗಳಾದ ನಾವು PhD ಪಡೆದು ಅರ್ಹತೆ ಹೊಂದಿದ್ರೂ ಸಹ ನಮ್ಮನ್ನ ಕಡೆಗಣಿಸಲಾಗ್ತಾ ಇದೆ. ಜಾಹೀರಾತಿನಲ್ಲಿ ಎಲ್ಲೆಡೆ ಮೊದಲ ಆದ್ಯತೆ ಲಡಾಖಿಗಳಿಗೆ ಅಂತ ಬರೆಯಲಾಗ್ತಾ ಇದೆ. ಆದರೆ ವಾಸ್ತವದಲ್ಲಿ ಆ ರೀತಿ ಇಲ್ಲ, ಬೇರೆನೇ ಇದೆ. ನಮಗೆ ಯಾವ ಆದ್ಯತೆಯೂ ಇಲ್ಲ. ಆದ್ಯತೆ ಹೊರ ರಾಜ್ಯದವರಿಗೆ ನೀಡಲಾಗ್ತಾ ಇದೆ, ಅದು ವಿದ್ಯಾರ್ಹತೆ ಇಲ್ಲದವರಿಗೆ ಅಂತ ಹೇಳ್ತಾರೆ ಸಂಶೋಧನಾ ವಿದ್ಯಾರ್ಥಿ. ಸೊ ಲಡಾಖ್ಗೆ ಯಾರು ಬೇಕಾದರೂ ಹೋಗ್ಬೋದು ಎಂದಿರುವಂತೆ ಲಡಾಖಿಗಳು ಬೇರೆ ರಾಜ್ಯಕ್ಕೆ ಹೋಗಿ ನೆಲೆಸಬಹುದಲ್ವಾ, ಇತರೆಡೆ ಶಿಕ್ಷಣ ಪಡಿಬಹುದಲ್ಲ, ಉದ್ಯೋಗವನ್ನ ಮಾಡಬಹುದಲ್ಲ ಅನ್ನೋ ಬಾಲಿಶ ಪ್ರಶ್ನೆಯನ್ನು ದೇಶದ ಇತರೆ ಭಾಗಗಳ ಅಂಧಭಕ್ತರು ಕೇಳ್ತಾರೆ. ಇಂಥವ್ರು ಒಮ್ಮೆ ಲಡಾಖ್ಗೆ ಹೋಗಿ ಅಲ್ಲಿನ ಜನರ ಕಷ್ಟಗಳನ್ನ, ತಮ್ಮ ಸಂಸ್ಕೃತಿ ಉಳಿವಿಗಾಗಿ ಅವ್ರು ಪಡುವಂತ ಪಾಡನ್ನ ಕಣ್ಣಾರೆ ನೋಡ್ಲೇಬೇಕು. ಲಡಾಖ್ನ ಜನ ಕೃಷಿ, ಪ್ರವಾಸೋದ್ಯಮವನ್ನ ನಂಬಿ ಬದುಕುವವರು. ದೇಶದ ಇತರೆ ರಾಜ್ಯಗಳ ರೈತರಂತೆಯೇ ಲಡಾಖ್ ರೈತರ ಸ್ಥಿತಿ ಶೋಚನೀಯ. ಇತರೆ ರಾಜ್ಯದಲ್ಲಿ ಬೆಳೆಹಾನಿ ಸಂಕಷ್ಟ ಆದ್ರೆ ಲಡಾಖ್ ಜನರಿಗೆ ಉತ್ತಮ ಬೆಳೆ ಬಂದರೂ ಅದರ ಸಾಗಾಟ, ಸರಿಯಾಗಿ ಸಾರಿಗೆ ವ್ಯವಸ್ಥೆ ಇರೋದೇ ಇಲ್ಲ. ಅವರ ಆರ್ಥಿಕ ಸ್ಥಿತಿ ನಗರದ ಬದುಕನ್ನ ಭರಿಸುವಷ್ಟು ಬಲಿಷ್ಠವಾಗಿಯೂ ಇಲ್ಲ. ಹೀಗಾಗಿ ಬೇರೆ ರಾಜ್ಯದ ಕಾಲೇಜುಗಳ ದುಬಾರಿ ಶುಲ್ಕವನ್ನ ಲಡಾಖಿಗಳು ಭರಿಸುವುದಾದ್ರೂ ಹೇಗೆ ಅನ್ನೋ ಪ್ರಶ್ನೆನ ಎತ್ತುತ್ತಾರೆ ವಿದ್ಯಾರ್ಥಿ ಲಿಯಾಖತ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.